Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 90. ಪ್ರಾದ್ಯಾ, ಪ್ರಾದ್ಯಾ, ಎಲ್ಲಿದ್ಯಾ? ಏರ್ಪೋರ್ಟ್ನಿಂದ ಬಂದ ದೀಪ್ತಿ ಮನೆಯೊಳಗಡೆ ಹೋಗುತ್ತಿದ್ದಂತೆ ಪ್ರಾದ್ಯಾನ ಕೂಗಿದಳು. ಅಕ್ಕ, ಹೇಗಿದ್ದೀರಿ? ಕೇಳುತ್ತಾ ಕೋಣೆಯಿಂದ ಹೊರಬಂದಳು ಪ್ರಾದ್ಯ. ನಾನ್ ಸೂಪರ್. ನೀನು ಅಭಿ ಮದುವೆ ಆಗ್ತಿದ್ದೀರಿ ಅಂತ ಅಭಿ ಹೇಳಿದಾಗಿನಿಂದ ಯಾವಾಗೊಮ್ಮೆ ಇಲ್ಲಿಗೆ ಬರ್ತೀನೋ ಅನಿಸ್ಬಿಟ್ಟಿತ್ತು. ಫೈನಲಿ ಮನಸ್ಸಲ್ಲಿರೋ ಮನಸ್ತಾಪಗಳನ್ನು ಮಾತಾಡಿ ಸರಿ ಮಾಡಿಕೊಂಡು ಮದುವೆ ಆಗೋ ನಿರ್ಧಾರ ಮಾಡಿದ್ರಿ ಅಲ್ವಾ? ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಪ್ರೀತಿಸೋರು ದೂರ ದೂರ ಇದ್ದಷ್ಟು ಮನಸ್ತಾಪಗಳು ಜಾಸ್ತಿ ಅಂತೆ. ಮದುವೆ ಒಂದು ಆಗಿಬಿಟ್ಟರೆ ಎಲ್ಲ ಮನಸ್ತಾಪಗಳು ದೂರ ಆಗಿಬಿಡುತ್ತೆ. ನನಗಂತೂ ತುಂಬಾ ಖುಷಿ ಆಗ್ತಿದೆ. ನಡಿ ನಡಿ, ಶಾಪಿಂಗ್ ಹೋಗಿ ಬರೋಣ, ಹಾಗೆ ಪಾರ್ಲರ್ಗೂ ಹೋಗಿ ಬರೋಣ. ಇವತ್ತು ಆಫೀಸ್ಗೆ ರಜಾ ಹಾಕು, ಹೊರಡು ಬೇಗ. ದೀಪ್ತಿ ಅವಸರಿಸಿದಾಗ ನಕ್ಕ ಪ್ರಾದ್ಯ ಅಲ್ಲಿಯೇ ಇದ್ದ ಅಭಿಷ್ಟನ ಮುಖ ನೋಡಿದಳು. ಅವನ್ನೇ ನೋಡ್ತಾ ಇದೀಯಾ? ಹೊರಡು ಒಂದೇ ಅಲ್ವಾ, ಹೊರಡು ಬೇಗ, ನಾನ್ ಮುಖ ತೊಳೆದು ಬರ್ತೀನಿ ಹೇಳಿದ ದೀಪ್ತಿ ಬಚ್ಚಲು ಮನೆಗೆ ನಡೆದಳು. ಅಭಿ ನಿನ್ನೆ ಯಾಕೋ ಬರ್ಲಿಲ್ಲ, ಅಷ್ಟೊಂದು ಬ್ಯುಸಿ ಇದ್ಯಾ? ಅವನ ಬಳಿ ಹೋಗಿ ಕೇಳಿದಳು ಪ್ರಾದ್ಯ. ಹೌದು, ಯಾಕೆ? ಎತ್ತಲು ನೋಡುತ್ತಾ ಕೇಳಿದ. ನಿನ್ನೆ ನೀನು ಬಂದಿದ್ರೆ ನಿನ್ಗೊಂದು ಸರ್ಪ್ರೈಸ್ ಇತ್ತು ಹೇಳಿದಳು. ಅದೇನೆಂದು ಕೇಳಲು ಹೋಗಲಿಲ್ಲ ಅವ. ಏನಂತ ಕೇಳೋದಿಲ್ವಾ ಅಭಿ? ನಾನೇ ಹೇಳ್ತೀನಿ ಬಿಡು. ನಿನ್ನೆ ಸ್ವಾತಿ ಬಂದಿದ್ಲು, ಈಗ ನೀವು ಬರೋ ಅರ್ಧ ಗಂಟೆ ಮುಂಚೆ ಅಷ್ಟೇ ಇಲ್ಲಿಂದ ಹೋದ್ಲು ಹೇಳಿದಾಗ ಅವನೇನು ಪ್ರತಿಕ್ರಿಯಿಸಲಿಲ್ಲ. ಪ್ರಾದ್ಯ ರೆಡಿನಾ? ಕೇಳುತ್ತಾ ಬಂದಳು ದೀಪ್ತಿ. ಹ್ಞೂ ಅಕ್ಕ ಹೇಳಿ ಅಭಿ ಮುಖ ನೋಡಿದಳು. ಅಭಿ, ನೀನ್ಯಾಕೆ ಒಂಥರ ಇದೆಯಾ, ಏನಾಯ್ತು ನಿಂಗೆ? ಪ್ರಾದ್ಯ ಕೇಳಿದಳು. ಏನಿಲ್ಲ ಅದ್ಕೆ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೀನಿ ಹೇಳಿದವ ಪ್ರಾದ್ಯ ಜೊತೆ ಹೇಳದೆ ಹೊರಟೆ ಹೋದ. ನೀನ್ಯಾಕೆ ಆಗ ನೋಡ್ತಾ ನಿಂತು ಬಿಟ್ಟೆ? ಮನೆಯವರನ್ನ ಬಿಟ್ಟು ಮದುವೆ ಆಗ್ತಿದ್ದಾನಲ್ಲ, ಆ ಬೇಜಾರಲ್ಲಿ ಇದ್ದಾನೆ ಅನಿಸ್ತಿದೆ. ಸರಿ ಹೋಗ್ತಾನೆ ಬಿಡು, ನಾವು ಹೋಗಿ ಬರೋಣ ದೀಪ್ತಿ ಹೇಳಿದಾಗ. ನಾನು ಕೂಡ ಮನೆಯವರನ್ನು ಬಿಟ್ಟೆ ಮದುವೆ ಆಗ್ತಿರೋದಲ್ವಾ ಅಕ್ಕ? ಹೇಳ್ಬೇಕು ಅಂದ್ರೆ ಅಭಿಗಿಂತ ಜಾಸ್ತಿ ನೋವು ಬೇಸರ ನನಗಿದೆ. ಅಭಿಗಾದ್ರೆ ಒಂದು ತುಂಬು ಕುಟುಂಬ ಇದೆ, ಆದ್ರೆ ನಂಗೆ ಯಾರಿದ್ದಾರೆ? ಇರೋ ಅಪ್ಪ ಅಮ್ಮ ರಾತ್ರಿ ಅಂತಾನು ನೋಡದೆ ನನಗೆ ಹೊರಗಡೆ ಹಾಕಿಬಿಟ್ರು ಹೇಳುತ್ತಾ ಹಳೆಯದನ್ನು ನೆನೆದು ಕಣ್ಣೀರಾದಳು ಪ್ರಾದ್ಯ. ಸಮಯ ಎಲ್ಲವನ್ನು ಸರಿ ಮಾಡುತ್ತೆ, ಬೇಜಾರಾಗ್ಬೇಡ. ಅಭಿ ಮನೆಯವರು ನಿಮ್ಮಿಬ್ಬರನ್ನ ಒಪ್ಪಿಕೊಂಡು ಸಂತೋಷವಾಗಿ ಮನೆ ತುಂಬಿಸ್ಕೋತಾರೆ ನೋಡ್ತಿರು. ನಿನ್ ಮನೆಯವರು ಕೂಡ ನಿಮ್ಮಿಬ್ಬರನ್ನ ಒಪ್ಪಿಕೊಳ್ಳೋ ಸಮಯ ಆದಷ್ಟು ಬೇಗ ಬರ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಂತೀನಿ. ನಾಳೆ ನಿನ್ ಮದ್ವೆ, ಬೇಜಾರಾಗ್ಬೇಡ, ಬಾ ಹೊರಗಡೆ ಹೋಗಿ ಬರೋಣ, ಆಗ ನಿನ್ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ ಹೇಳಿದಳು ದೀಪ್ತಿ. ಕ್ಯಾಬ್ ಬುಕ್ ಮಾಡಿಕೊಂಡು ಮನೆಯಿಂದ ಹೊರಟರು ಪ್ರಾದ್ಯ ದೀಪ್ತಿ. ಪಾರ್ಲರ್ಗೆ ಹೋಗಿ ಸಣ್ಣ ಪುಟ್ಟ ಶಾಪಿಂಗ್ ಮುಗಿಸಿ ಕೊನೆಗೆ ಪ್ರಾದ್ಯ ಕೈಗೆ ಮೆಹಂದಿ ಹಾಕಿಸಿಕೊಂಡು ಮನೆಯ ದಾರಿ ಹಿಡಿದಾಗ ಕತ್ತಲಾಗಿತ್ತು. ಅಭಿ, ಏನಾಯ್ತು ನಿನ್ಗೆ, ಯಾಕೆ ಸಪ್ಪಗಿದ್ಯಾ? ರಾಘವ್ ಕೇಳಿದಾಗ ಉತ್ತರಿಸಲಿಲ್ಲ ಅಭಿ.
ಇದ್ಕೆ ನಾನು ಹೇಳಿದ್ದು ಅಭಿ, ಮದುವೆಗೆ ಅವಸರ ಮಾಡಬೇಡ ಅಂತ. ಮನೆಯವರಿಗೆ ಹೇಳದೆ ಮದುವೆ ಆಗ್ತಿದ್ದೀನಲ್ಲ ಅನ್ನೋ ಅಪರಾಧಿ ಭಾವ ನಿನ್ನ ಕಾಡ್ತಿದೆ ಅಲ್ವಾ? ಈಗಲೂ ಕಾಲ ಮಿಂಚಿಲ್ಲ ಅಭಿ. ಒಂದಾ ಮನೆಯವರನ್ನ ಊರಿನಿಂದ ಈಗಲೇ ಇಲ್ಲಿಗೆ ಕರೆಸ್ಕೊ, ಅಥವಾ ನಾಳೆ ನಡೆಯೋ ಮದುವೆ ನಿಲ್ಲಿಸಿ ಮನೆಯವರನ್ನ ಒಪ್ಪಿಸಿ ಆಮೇಲೆ ಅದ್ದೂರಿಯಾಗಿ ಮದುವೆ ಆಗು, ರಾಘವ್ ಹೇಳಿದ. ಅಮ್ಮಮ್ಮ ಮತ್ತೆ ದೊಡ್ಡಮ್ಮ ನೆನಪಾದ್ರು ಅಷ್ಟೇ. ಮನೆಯವರಿಗೆ ಹೇಳಿ ಮದುವೆ ಆಗೋಕೆ ಆಗಲ್ಲ ರಾಘು. ನನ್ನಿಬ್ಬರು ಅತ್ತೆಯಂದಿರು ಜಿದ್ದಿಗೆ ಬಿದ್ದ ಹಾಗೆ ನನ್ನ ಜೊತೆ ಅವರ ಮಗಳನ್ನು ಮದುವೆ ಮಾಡಿಸೋದಕ್ಕೆ ಕಾಯ್ತಿದ್ದಾರೆ. ಇಬ್ಬರಲ್ಲಿ ಯಾರನ್ನ ಮದುವೆ ಆಗ್ಲಿ ಅನ್ನೋ ಆಯ್ಕೆ ಬೇಡ ಅನಿಸಿ ಪ್ರೀತಿಸಿದವಳನ್ನೇ ಮದುವೆ ಆಗೋಕೆ ಹೊರಟಿದ್ದು ಹೇಳಿದ ಅಭಿ. ಲಕ್ಕಿ ಬಿಡು ನೀನು, ಇಬ್ಬಿಬ್ಬರು ಅತ್ತೆಯಂದಿರ ಮಕ್ಕಳು, ಆ ಭಾಗ್ಯ ನನಗಿಲ್ವೇ ಹೇಳಿ ರಾಘವ್ ನಕ್ಕಾಗ ಅವನ ಹೊಟ್ಟೆಗೆ ತಿವಿದು ಅಭಿ ಕೂಡ ನಕ್ಕ. ಮಲ್ಕೋ ಪ್ರಾದ್ಯ, ಏನ್ ಯೋಚನೆ ಮಾಡ್ತಿದ್ಯಾ? ಮಲಗದೆ ಒದ್ದಾಡುತ್ತಿದ್ದ ಪ್ರಾದ್ಯಾಗೆ ಹೇಳಿದಳು ದೀಪ್ತಿ. ನಿದ್ದೆ ಬರ್ತಿಲ್ಲ ಅಕ್ಕ, ಯಾಕೋ ತುಂಬಾ ಭಯ ಆಗ್ತಿದೆ, ನಾನು ತಪ್ಪು ಮಾಡ್ತಾ ಇದ್ದೀನೇನೋ ಅನ್ನಿಸ್ತಿದೆ ಹೇಳಿ ಎದ್ದು ಕೂತಳು ಪ್ರಾದ್ಯ. ಎದುರ್ಕೊಳ್ಳುವಂಥದ್ದು ಏನಿದೆ ಪ್ರಾದ್ಯ, ಅಭಿ ಅಂತ ಒಳ್ಳೆ ಹುಡುಗ ನಿನ್ ಕೈ ಹಿಡಿತಾ ಇರೋದಕ್ಕೆ ಖುಷಿ ಪಡು. ನೀನು ಯಾವ ತಪ್ಪು ಮಾಡ್ತಿಲ್ಲ ಅಂತ ಯೋಚನೆ ಇದ್ರೆ ಮೊದಲು ತಲೆಯಿಂದ ತೆಗೆದು ಬಿಡು. ಮದುವೆ ಚೆನ್ನಾಗಾಗ್ಲಿ, ಆಮೇಲೆ ನಿನ್ ಸಮಾಧಾನಕ್ಕೆ ಒಮ್ಮೆ ನಿನ್ ಮನೆಗೆ ಹೋಗಿ ಬಾ. ಸುಮಾರು ಹೊತ್ತು ದೀಪ್ತಿ ಸಮಾಧಾನ ಮಾಡಿದ ಮೇಲೆ ಸಮಾಧಾನಗೊಂಡಳು ಪ್ರಾದ್ಯ. ಪ್ರಾದ್ಯಾಗೆ ಬೇರೆ ಯಾವುದಾದ್ರೂ ಉದ್ದೇಶ ಇದ್ರೆ ಅವಳು ಖಂಡಿತ ಮದುವೆ ತಪ್ಪಿಸ್ತಾಳೆ. ಅವಳಾಗೆ ತಪ್ಪಿಸಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ಯಾವುದು ಬೇಡ ನಂಗೆ ಇನ್ನು ಮೇಲೆ, ನಾನಾಯ್ತು ನನ್ ಕೆಲ್ಸ ಆಯ್ತು. ಬೆಳಿಗ್ಗೆ ದೇವಸ್ಥಾನಕ್ಕೆ ಹೊರಡಲು ತಯಾರಾಗುತ್ತಿದ್ದಾಗ ಯೋಚಿಸುತ್ತಿದ್ದ Abhi. Wow Abhi, white and white ಅಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದ್ಯಾ, ಅಭಿ ಇದ್ದಲ್ಲಿ ಹೋಗಿ ಹೇಳಿದ ರಾಘವ್. ಯೋಚನಾ ಲಹರಿಯಲ್ಲಿದ್ದವ ಅವನ ಮಾತಿಗೆ ಬದಲಿ ನೀಡದೆ ನಕ್ಕ. ಇಬ್ಬರು ತಯಾರಾದ ಮೇಲೆ ದೇವಸ್ಥಾನದ ಕಡೆ ಹೆಜ್ಜೆ ಹಾಕಿದರು. ನಿನ್ ನಾಟಕ ಏನಿರ್ಬೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಪ್ರಾದ್ಯ. ನೀನ್ ಬರಲ್ಲ ಅಂತ ನನ್ನ ಮನಸ್ಸು ಹೇಳ್ತಿದೆ. ದೇವ್ರೆ, ಯಾರನ್ನ ಯಾರ ಜೀವನದಲ್ಲಿ ಉಳಿಸ್ಬೇಕು ಅಂತ ನಿಂಗೆ ಗೊತ್ತಿದೆ ಅಲ್ವಾ? ಪ್ರಾದ್ಯನ ನನ್ನ ಜೀವನದಲ್ಲಿ ಉಳಿಸ್ತೀಯೋ ಅಥವಾ ನನ್ನ ಜೀವನದಲ್ಲಿ ಅವಳ ಪಾತ್ರಕ್ಕೆ ಅಂತ್ಯ ಆಡ್ತೀಯೋ ಎಲ್ಲ ನಿನಗೆ ಬಿಟ್ಟಿದ್ದು. ಕಣ್ಣು ಮುಚ್ಚಿ ಯೋಚಿಸುತ್ತಾ ನಿಂತಿದ್ದವನ ಮುಂದೆ ಬಂದು ನಿಂತಿದ್ದಳು ಪ್ರಾದ್ಯ. ಕಣ್ಣು ತೆರೆದಾಗ ಅವನ ಮುಂದೆ ಮದುವೆ ಹುಡುಗಿಯ ಅಲಂಕಾರದಲ್ಲಿದ್ದ ಪ್ರಾದ್ಯನ ಕಣ್ಣುಜ್ಜಿಕೊಂಡು ನೋಡಿದ. ಬಾ ಅಭಿ, ಮುಹೂರ್ತಕ್ಕೆ ಸಮಯ ಆಯ್ತಂತೆ. ಇಬ್ಬರನ್ನು ಕೈ ಹಿಡಿದು ಕರೆದೊಯ್ದಳು ದೀಪ್ತಿ. ಅಭಿ ಇನ್ನು ಪ್ರಾದ್ಯ ಕಡೆ ನೋಡುತ್ತಲೇ ಇದ್ದ. ಸಿಂಪಲ್ ಆಗಿ ಮದುವೆ ಶಾಸ್ತ್ರಗಳನ್ನು ನಡೆಸಿದ ಪುರೋಹಿತರು ಕೊನೆಯ ಭಾಗವಾದ ಮಾಂಗಲ್ಯ ಧಾರಣೆಯನ್ನು ನಡೆಸಲು ಮಾಂಗಲ್ಯ ಸರವನ್ನು ತೆಗೆದು ಅಭಿ ಕೈಗಿಟ್ಟರು. ನಡುಗುವ ಕೈಗಳಿಂದ ಮಾಂಗಲ್ಯ ಸರ ಪಡೆದವ ಮಂತ್ರಘೋಷ ಮೊಳಗಿದಾಗ ತಲೆ ಬಗ್ಗಿಸಿ ನಿಂತಿದ್ದ ಪ್ರಾದ್ಯನ ಒಮ್ಮೆ ನೋಡಿದ. ದೀಪ್ತಿ ರಾಘವ್ ತಾಳಿ ಕಟ್ಟುವಂತೆ ಅವನಿಗೆ ಹೇಳಿದಾಗ ಪ್ರಾದ್ಯ ಮುಖ ನೋಡಿ ತಾಳಿ ಕಟ್ಟಿ ನಿಟ್ಟುಸಿರು ಬಿಟ್ಟ. ನಿನ್ನ ಮೋಸಕ್ಕೆ ನಾನು ಬಲಿಯಾದೆನ ಪ್ರಾದ್ಯ? ದೇವರ ನಿರ್ಣಯದಂತೆ ನನ್ನ ಜೀವನದಲ್ಲಿ ನಿನ್ನ ಪಾತ್ರ ಇನ್ನೂ ಮುಗಿದಿಲ್ಲ ಅನಿಸುತ್ತೆ. ಮುಂದಿದ್ದ ದೇವರ ವಿಗ್ರಹದ ಕಡೆ ನೋಡುತ್ತಾ ಮನಸ್ಸಲ್ಲೇ ಮಾತಾಡಿಕೊಂಡ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.